ನಾನು ಮನೆಗೆ ತಿರುಗಿ ಹೋಗ್ಲಿಕ್ಕಾಗಲ್ಲ, ಯಾರೂ ನನಗೆ ಮನೆಗೆ ಸೇರಿಸ್ಕೊಳ್ತಾ ಇಲ್ಲ. ಹೇ ಸದ್ಗುರುನಾಥ, ನೀನೇ ಶಿವಸ್ವರೂಪನಿದ್ದಿ, ನೀನು ಶರಣು ಬಂದವರಿಗೆ ರಕ್ಷಣೆ ಮಾಡ್ತೀಯ ಅಂತ ನಿನ್ನ ಕೀರ್ತಿಯನ್ನು ನಾನು ಕೇಳಿ ನಿನ್ನ ಚರಣಗಳಿಗೆ ಬಂದಿದ್ದೀನಪ್ಪ. ಈ ದೀನನಾದ ನನ್ನನ್ನು ತಾರಿಸು ಮತ್ತು ನಿನ್ನ ಹಸ್ತದಿಂದಲೇ ನನ್ನನ್ನು ಹೊಡೆದು ಹಾಕು. ಎರಡು ಕೆಲಸ ಮಾಡು, ನನ್ನನ್ನು ತಾರಸು, ಇಲ್ಲ ನೀನು ನನ್ನನ್ನು ಹೊಡೆದು ಹಾಕು ಅಂತ ಅಂದ್ಬಿಟ್ಟ. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun, Arun's divine narrative YouTube ಚಾನೆಲ್ಗೆ ಸ್ವಾಗತ. ಹುಬ್ಬಳ್ಳಿ ಸಿದ್ಧಾರೂಢರ ಚರಿತ್ರೆಯನ್ನು ನಾನು ಯೂಟ್ಯೂಬ್ ಮುಖಾಂತರ ಹೇಳ್ತಾ ಇದ್ದೇನೆ. ತಾವು ಇಲ್ಲಿವರೆಗೂ ನನ್ನ ಚಾನಲ್ Subscribe ಮಾಡದೇ ಇದ್ದರೆ ದಯವಿಟ್ಟು ಮೊದಲು ನನ್ನ ಚಾನಲ್ Subscribe ಮಾಡಿ, ಹಾಗೆ ಈ ವಿಡಿಯೋನ ಬೇರೆಯವರು ಕೂಡ ಶೇರ್ ಮಾಡಿ. ಜಯ ಜಯ ಸಚ್ಚಿದಾನಂದ ಸ್ವರೂಪನೇ ಸದ್ಗುರು ಸಿದ್ಧಾರೂಢನೇ, ನೀನು ನಿರ್ಗುಣನು, ನಿರ್ದ್ವಂದ್ವನು, ನಿರ್ವಿಕಲ್ಪನು, ಅಭೇದನು, ನಿರ್ವಿಕಾರ, ಅರೂಪ, ಚಿತ್ ಸ್ವರೂಪನಾದ ಸದ್ಗುರು ನೀನು. ಹೇ ಸದ್ಗುರು ಸಿದ್ಧಾರೂಢನೇ, ನಿನ್ನ ಪೂರ್ಣ ಸ್ವರೂಪವನ್ನು ವರ್ಣಿಸುವುದಕ್ಕೆ ತಿಳಿಯದ ಶ್ರುತಿಗಳು ಸಹ ಮೌನವಾದವು. ಅಂತಹ ನೀನು ಭಕ್ತ ಜನರ ಪ್ರೇಮದೆಶೆಯಿಂದ ಸಣ್ಣ ಮೂರ್ತಿಯಾಗಿ ಬಂದು ಭಕ್ತರ ಮೇಲೆ ಕೃಪಾದೃಷ್ಟಿ ಹಾಕಿದ ಮಾತ್ರದಿಂದ ಅವರನ್ನು ಕೂಡಲೇ ಉದ್ಧರಿಸಿವೆ. ಒಂದು ದಿವಸ ಮಹಾರಾಜರ ಸನ್ನಿಧಿಯಲ್ಲಿ ಸುಮಾರು ಹನ್ನೆರಡು ವರ್ಷ ವಯಸ್ಸಿನ ಒಬ್ಬ ಬಾಲಕ ಅಳುತ್ತಾ ಬಂದು ಅವರ ಚರಣಗಳ ಮೇಲೆ ಬೀಳುವಂತವನಾದ. ಬಹಳ ಹೊತ್ತು ಏಳಲೇ ಇಲ್ಲ. ಕೃಪಾಕರನಾದ ಸದ್ಗುರು ಆತನನ್ನು ಎತ್ತಿ ತನ್ನ ಸಮೀಪಕ್ಕೆ ಕೂಡಿಸ್ಕೊಂಡ್ರು. ವಿಚಾರ ಮಾಡ್ತಾರೆ, ನೀ ಯಾರ ಮಗ ಇದ್ದೀಯಪ್ಪ, ಯಾತರ ದೆಸೆಯಿಂದ ಅಳಕತ್ತಿದಿ, ನೀ ಇಲ್ಲಿ ಯಾಕೆ ಬಂದಿರುವಿ, ಇದೆಲ್ಲವನ್ನ ಸಂಪೂರ್ಣವಾಗಿ ನನಗೆ ಹೇಳು, ನಿನಗೆ ಏನೇನು ಭಯ ಪಡಬೇಡ ಅಂತ ಸದ್ಗುರುಗಳು ಅಂದ್ಬಿಟ್ರು. ಸದ್ಗುರು ಇಂತಹ ಕೃಪಾವಚನಗಳಿಂದ ಆ ಹುಡುಗನನ್ನು ಕುರಿತು ಅಂದಾಗ ಆತ ಶಾಂತವಾಗಿ ಅಂದದ್ದೆ ಅಂದರೆ, ಅಪ್ಪ ಸಿದ್ಧಾರೂಢ, ನನ್ನ ವಚನವನ್ನು ಶ್ರವಣ ಮಾಡು. ಈ ಜಗತ್ತಿನಲ್ಲಿ ನನ್ನವರೆನ್ನುವರು ಯಾರೂ ಇರುವುದಿಲ್ಲ. ನನ್ನವರೆಂಬುವರೇ ನನ್ನನ್ನು ಹೊರಗೆ ಹಾಕಿರ್ತಾರೆ. ತಾಯಿ, ತಂದೆ, ಬಂಧು, ಭಗಿನಿ ಇತ್ಯಾದಿಕರು ಯಾರೂ ನನಗೆ ಸೇರರು. ಅವರ ಸೇವೆಯನ್ನು ನಾನು ಮಾಡಲಾರೆ. ನನಗೆ ಶಿವ ಶಿವಪೂಜೆ ಮಾಡುವುದರಲ್ಲಿಯೇ ಅಧಿಕ ಪ್ರೀತಿ ಇದೆ ಎಂದು ನನ್ನನ್ನು ಹೊರಗೆ ಹಾಕಿದರು. ಈಗ ನಾನು ಮನೆಗೆ ತಿರುಗಿ ಹೋಗ್ಲಿಕ್ಕಾಗಲ್ಲ, ಯಾರೂ ನನಗೆ ಮನೆಗೆ ಸೇರಿಸ್ಕೊಳ್ತಾ ಇಲ್ಲ. ಹೇ ಸದ್ಗುರುನಾಥ, ನೀನೇ ಶಿವಸ್ವರೂಪನಿದ್ದಿ, ನೀನು ಶರಣು ಬಂದವರಿಗೆ ರಕ್ಷಣೆ ಮಾಡ್ತೀಯ ಅಂತ ನಿನ್ನ ಕೀರ್ತಿಯನ್ನು ನಾನು ಕೇಳಿ ನಿನ್ನ ಚರಣಗಳಿಗೆ ಬಂದಿದ್ದೀನಪ್ಪ. ಈ ದೀನನಾದ ನನ್ನನ್ನು ತಾರಿಸು ಮತ್ತು ನಿನ್ನ ಹಸ್ತದಿಂದಲೇ ನನ್ನನ್ನು ಹೊಡೆದು ಹಾಕು. ಎರಡು ಕೆಲಸ ಮಾಡು, ನನ್ನನ್ನು ತಾರಸು, ಇಲ್ಲ ನೀನು ನನ್ನನ್ನು ಹೊಡೆದು ಹಾಕು ಅಂತ ಅಂದ್ಬಿಟ್ಟ. ಆದರೆ ನನ್ನನ್ನು ಹೊರಗಡೆ ಕಳಿಸಬೇಡ, ನನ್ನ ಭಾರವೆಲ್ಲ ನಿನ್ನ ಮೇಲಿರುತ್ತದೆ. ಇಂಥ ಕರುಣಾರ್ಥಕ ವಚನವನ್ನು ಕೇಳಿ ಆ ದಯಾಗನನಾದ ಸದ್ಗುರುನಾಥನು ಆತನ ಅಂತಃಕರಣ ಕರಗಿದಂಥವನಾಗಿ ಅಂತಾನೆ, ನೋಡಪ್ಪ ಬಾಲಕನೇ, ನೀ ಇಲ್ಲೇ ಇರು, ನಿನಗೆ ಶರಣನೆಂಬ ಹೆಸರಿಟ್ಟಿರ್ತೀವಿ. ಈ ಪ್ರಕಾರ ಸದ್ಗುರು ವಚನವನ್ನು ಕೇಳಿ ಆ ಶರಣನು ಮಠದಲ್ಲೇ ಇರ್ತಾ ಇದ್ದ.
ನಿತ್ಯದಲ್ಲಿಯೂ ಊರೊಳಗೆ ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾ ಇದ್ದ. ಭಿಕ್ಷೆ ಮಾಡಿಕೊಂಡು ತಂದ ಅನ್ನವನ್ನು ಸದ್ಗುರುಗಳ ಮುಂದೆ ಸದ್ಗುರುಗಳ ಮುಂದಿಟ್ಟು ಅವರು ಕೊಟ್ಟಷ್ಟು ಪ್ರೇಮದಿಂದ ತೆಗೆದುಕೊಂಡು ಹೋಗ್ತಾ ಇದ್ದ. ಒಂದು ದಿವಸ ಸದ್ಗುರು ಆ ಶರಣನ ಪರೀಕ್ಷೆ ಮಾಡೋದಕ್ಕೋಸ್ಕರ ಆತನನ್ನು ಊಟಕ್ಕೆ ಕರೀಲೇ ಇಲ್ಲ. ಶರಣನಾದರೂ ಸ್ವಸ್ಥ ಚಿತ್ತದಿಂದ ಇದ್ದು ಸದ್ಗುರು ಚಿಂತನೆ ಮಾಡುತ್ತಾ ಇದ್ದ. ಒಂದು ದಿನ ಪೂರಾ ಉಪವಾಸವಿದ್ದು ಶರಣನು ಎರಡನೇ ದಿವಸಕ್ಕೆ ಭಿಕ್ಷೆಗೆ ಹೋದ. ಆ ದಿವಸ ಬಹಳ ಭಿಕ್ಷೆ ಸಿಕ್ಕಿತ್ತು. ಆದರೂ ಅದರೊಳಗಿಂದ ಸ್ವಲ್ಪವಾದರೂ ಆತ ತೆಗೆದುಕೊಳ್ಳಲಿಲ್ಲ. ಸದ್ಗುರು ಆಜ್ಞೆ ವಿನಃ ತೆಗೆದುಕೊಳ್ಳುವುದು ಅನ್ನವು ವಿಷಕ್ಕೆ ಸಮಾನ ಅಂತ ಆ Sharanappa ತಿಳಿದಿದ್ದ. ಹಸಿವಿನಿಂದ ಪ್ರಾಣ ಹೋಗ್ತಾ ಇದ್ದರೂ ಅದರೊಳಗಿನ ಅನ್ನವನ್ನು ಗುರುಗಳನ್ನು ಬಿಟ್ಟು ಸೇವಿಸಬಾರದಂತ ಶರಣನು ತೆಗೆದುಕೊಳ್ಳಿಲ್ಲ. ಮಠಕ್ಕೆ ಬರುತ್ತಲೇ ಆತನ ನೋಡಿ ಸದ್ಗುರಂತಾರೆ, ನಿನ್ನೆ ನೀನು ನಿನ್ನೆ ಉಪವಾಸ ಇದ್ದಿ, ಭಿಕ್ಷೆ ತೆಗೆದುಕೊಂಡು ಬರುವಾಗ ದಾರಿಯಲ್ಲಿ ನೀನು ತಿನ್ನುತ್ತಾ ಬಂದಿರುವಿ, ಇದರೊಳಗೆ ಏನೂ ಸಂಶಯವಿಲ್ಲ ಅಂತ ಸದ್ಗುರು ಅಂದ್ಬಿಟ್ರು. ಸದ್ಗುರು ಆಟ ನೋಡಿ, ವಿಡಿಯೋ ಕೊನೆವರೆಗೂ ನೋಡಿ, ಭಾಳ ಸುಂದರವಾಗಿದೆ. ಈ ಪ್ರಕಾರ ಸದ್ಗುರು ಅಂದದ್ದು ಕೇಳಿ ಆ ಶರಣನು ದೈನ್ಯಭಾವದಿಂದ ಜೋಳಿಗೆಯನ್ನು ಅವರ ಮುಂದಿಟ್ಟು ನಮಸ್ಕಾರ ಮಾಡಿ ಸೇವಾ ಮಾಡೋದಕ್ಕೋಸ್ಕರ ಹೋಗುವಂತನಾದ. ಶರಣನು ಸರ್ವಕಾಲದಲ್ಲಿ ಪ್ರಸನ್ನವದನನಾಗಿಯೂ ಮುಖದಿಂದ ಕೇವಲ ಸಿದ್ಧನಾಮವನ್ನು ಉಚ್ಚರಿಸುವಂತನಾಗಿಯೂ ಎಲ್ಲರ ಕೂಡ ವಿನಿತ ಭಾವದಿಂದ ಇರ್ತಾ ಇದ್ದ. ಆಮೇಲೆ ಸದ್ಗುರು ಶರಣನಿಗೆ ಹೇಳ್ತಾಳೆ, ನೀನು ಆ ಮರವನ್ನು ಹತ್ತಿ ಚಲೋ ಪಕ್ವಾದ ಹಣ್ಣುಗಳನ್ನು ಹರಿದು ಕೆಳಗೆ ಹಾಕು, ನಾವು ಅವನ್ನ ನಾವೆಲ್ಲರೂ ತೆಗೆದುಕೊಳ್ತೀವಿ ಅಂದ್ಬಿಟ್ರು. ಎರಡು ದಿವಸದಿಂದ ಊಟ ಇಲ್ಲ. ಆತ ದೈಹಿಕವಾಗಿ ಅಸ್ವಸ್ಥನಾಗಿದ್ದಾನೆ, ಆದರೆ ಮುಖದಲ್ಲಿ ತೇಜಸ್ಸಿದೆ, ಆ ಉತ್ಸಾಹ ಇದೆ. ಇದನ್ನು ಕೇಳಿದ ಕೂಡಲೇ ಶರಣನ ಬಾಲಕನು ಉದ್ದವಾದ ವೃಕ್ಷವನ್ನು ಬಹಳ ಬೇಗ ಹತ್ತಿಬಿಟ್ಟ. ಅವನ ಕಾಲುಗಳು ಅಶಕ್ತಿಯಿಂದ ಕಂಪಿಸ್ತಾ ಇದ್ದು, ಆದರೆ ದೇಹವು ಸದ್ಗುರುವಿನದು ಅಂತ ತಿಳಿದು ತನ್ನೊಳಗೆ ಶರಣನು ಚಿಂತೆ ಮಾಡಿ, ಇಲ್ಲಿ ನನ್ನದೇನೂ ಇರುವುದಿಲ್ಲ, ಆತನಿಗೆ ಬೇಕಾದದ್ದೇ ಆತನೇ ರಕ್ಷಣೆ ಮಾಡ್ತಾನೆ ಅಂದ್ಕೊಂಡು, ಇಲ್ಲವಾದರೆ ಸಂತೋಷದಿಂದ ಆ ದೇಹವನ್ನು ಹೋಗಗೊಡ್ಲಿ, ಹೋಗಲಿ, ದೇಹ ಹೋದ್ರೆ ಹೋಗಲಿ, ಪ್ರಾಣ ಹೋದ್ರೆ ಹೋಗಲಿ, ಸದ್ಗುರುವಿನ ಆಜ್ಞೆ ಅಂದ್ಕೊಂಡು ನಾನು ಈ ಸಂಬಂಧ ಚಿಂತೆ ಮಾಡೋದಕ್ಕೋಸ್ಕರ ಕಾರಣ ಇರುವುದಿಲ್ಲ ಅಂದ್ಕೊಂಡು ಆತ ಇದೇ ವಿಚಾರದಿಂದ ಶರಣನು ಸಾವಕಾಶವಾಗಿ ಮರವನ್ನು ಹತ್ತಿ, ಆತನಿಗೆ ಅನ್ನವಿಲ್ಲದೆ ಶರೀರದಲ್ಲಿ ಶಕ್ತಿ ಏನೂ ಇರಲಿಲ್ಲ, ಆದರೂ ಗುರುಚರಣದಲ್ಲಿ ದೃಢಭಕ್ತಿ ಇತ್ತು. ಸದ್ಗುರುನಾಥನು ನನ್ನನ್ನು ತಾರಣ ಮಾಡೋದಕ್ಕೋಸ್ಕರ ಈ ಉಪಾಯ ಮಾಡಿರ್ತೇನೆ ಅಂತ ಅಂದ್ಕೊಂಡು ಶರಣನು ತಿಳಿದುಕೊಂಡು ಮನಸ್ಸಿಗೆ ಅಂದ್ಕೊಂಡು, ಹೇ ಮನಸ್ಸೇ, ಈ ಸದ್ಗುರುನಾಥನ ಚಿಂತನೆಯನ್ನು ಮಾಡ್ತಾ ಇರು, ಎರಡನೇದೇನು ನೋಡಬೇಡ ಅಂತ ಎತ್ತರಿದ್ದ ಮರದ ಟೊಂಗೆ ಮೇಲೆ ಹತ್ತಿ ಶರಣನು ಅಲ್ಲಿ ಒಂದು ಕ್ಷಣ ಕುಳಿತುಕೊಂಡು ಆಮೇಲೆ ಒಂದು ಹಣ್ಣನ್ನು ತೆಗೆದುಕೊಳ್ಳೋ ದಿಶೆಯಿಂದ ಅದರ ದೇಟಿನ ಕಡೆಗೆ ಕೈ ಚಚ್ಚಿದ. ಆಗ ಕಾಲುಗಳು ನಡುಗುತ್ತಾ ಜಾರಿಬಿಟ್ಟು ಕೈ ಹಿಡಿದು ಟೊಂಗೆ ಮುರಿಯಿತು. ಶರಣನು ಸಿದ್ಧಾರೂಢ ಎಂದು ಗಟ್ಟಿಯಾಗಿ ಕೂಗಿ ಭೂಮಿಗೆ ಅಪ್ಪಳಿಸಿ ಬಿದ್ದು ಕೂಡಲೇ ಮೂರ್ಛಾಗತನಾದ. ಸಮೀಪದಿದ್ದ ಇತರ ಜನರು ಅಲ್ಲಿಗೆ ಓಡಿ ಬಂದರು.
ಸದ್ಗುರುಗಳಾದರೂ ದೂರದಲ್ಲಿ ನಿಂತು ಹೇಳ್ತಾರೆ, ಆತನಿಗೆ ಏನೂ ಭೀತಿ ಇಲ್ಲ, ನೀವೆಲ್ಲರೂ ಮಠಕ್ಕೆ ಹೋಗ್ರಿ, ನಾನು ಅಲ್ಲಿ ಆತನ ಸಂಗಡ ಬರುವನು ಅಂತ ಅಂದ್ಬಿಟ್ರು. ಎಲ್ಲ ಜನರಿದ್ದರು, ಎಲ್ರಿಗೂ ಆಶ್ಚರ್ಯ ಆಯಿತು, ಹಿಂಗ್ಯಾಕೆ ಮಾಡಕತ್ತಾರೆ ಸದ್ಗುರುಗಳು? ಆತನ ಎರಡು ದಿವಸದಿಂದ ಊಟ ಮಾಡಿಲ್ಲ, ಮರ ಹಚ್ಚಕತ್ತಿದ್ರು, ಬಿದ್ದು ಬಿಟ್ಟ, ಆದರೂ ಶಾಂತವಾಗಿದ್ದಾರಲ್ಲ. ಸದ್ಗುರು ಹಿಂಗೆ ಹಂಗೆ ಅಂದೆಲ್ಲ ಅಂದದ್ದನ್ನು ಕೇಳಿ ಅವರೆಲ್ಲರೂ ಬಹಳ ಆಶ್ಚರ್ಯಚಕಿತರಾದರು. ಮಠದ ಕಡೆಗೆ ಹೋಗುವಂಥವರಾದರು. ಆದರೆ ಏಕಾಂತವಿದ್ದದ್ದನ್ನು ನೋಡಿ ಸದ್ಗುರು ಮಹಾರಾಜರು ಆ ಶರಣನ ಸಮೀಪಕ್ಕೆ ಹೋಗಿ ಕುಳಿತುಕೊಂಡು ಅವನ ವೃಕ್ಷಸ್ಥಳದಲ್ಲಿ ಹರ್ತ ಹಸ್ತಸ್ಪರ್ಶ ಮಾಡಿ, ಹೇಳಪ್ಪ ನನ್ನ ಪುತ್ರನೇ ಹೇಳು ಅಂದು ಕೇಳಿದ ಕೂಡಲೇ ಶರಣನಿಗೆ ಮೆಲ್ಲಗೆ ಸ್ಮೃತಿ ಬಂದು ಆತನು ಕಣ್ಣ ತೆರೆದು ನೋಡಲಾಗಿ ಆ ಸದ್ಗುರು ಸಮರ್ಥನು ಸಮೀಪಕ್ಕೆ ಕುಳಿತಿರೋದನ್ನು ಕಂಡು ಆಗ ಸದ್ಗುರು ಅವನನ್ನು ಕುರಿತು ಹೇಳ್ತಾರೆ, ನೀನು ಇಷ್ಟು ಹೊತ್ತು ನಿನಗೆ ಇಷ್ಟು ಹೊತ್ತು ಏನು ಅನುಭವ ಆಯ್ತಪ್ಪ Sharanappa ಅಂತ ಕೇಳಿದ್ರು. ಅದಕ್ಕೆ ಆ ಶರಣ, ನಾನು ಏನೇನು ಅರಿಯಲಿಲ್ಲ, ಅದೇ ನನ್ನ ಅನುಭವವಾಗಿರುತ್ತದೆ. ನೋಡಿ, ನಾನು ಏನೇನು ಅರಿಯಲಿಲ್ಲ, ಅದೇ ನನಗೆ ಅನುಭವವಾಗಿರುತ್ತದೆ. ಅರಿಯಲಿಲ್ಲ, ಅದೇ ಅನುಭವ. ಅದಕ್ಕೆ ಸದ್ಗುರು ಅಂತಾರೆ, ನೀನು ಏನೇನು ಅರಿಯದೆ ಯಾವುದೋಗಿ ಇದೆಯೋ ಅದೇ ಸತ್ಯವಾಗಿ ನೀನಿರುತ್ತೆ. ಏನೇನು ನೀನು ಅರಿಲಿಲ್ಲ, ನಿನಗೆ ಯಾವುದು ಅನುಭವ ಆಗಲಿಲ್ಲ, ಆದರೂ ನೀನಿದ್ದಿ, ಅದೇ ಸತ್ಯ ಇದ್ದಿ. ಸ್ವರೂಪ ಜ್ಞಾನವೆಂಬುದು ಇದೇ ಇರುತ್ತದೆ. ಈಗ ಆ ಮೂರ್ಛೆಯ ಅನುಭವವನ್ನು ನೀನು ಅಖಂಡವಾಗಿ ಹಿಡಿದು ಆ ಸ್ವರೂಪವೇ ನಾನೆಂದು ಧ್ಯಾನ ಮಾಡ್ತಾ ಇರು. ಈ ಪ್ರಕಾರ ಅಂದು ಸದ್ಗುರುನಾಥರು ಆ ಶರಣನ ಮಸ್ತಕದ ಮೇಲೆ ಅಮೃತಹಸ್ತವನ್ನು ಇಟ್ಟಿದ ಕೂಡಲೇ ಆತನು ಕ್ಷಣ ಮಾತ್ರ ಕಣ್ಣು ಮುಚ್ಚಿ ಅಂತರ್ಯದಲ್ಲಿ ಆತ್ಮಜ್ಯೋತಿಯನ್ನು ಕಾಣುವಂತನಾದನು. ಕೋಟಿ ಸೂರ್ಯರಿಗಿಂತಲೂ ಅಧಿಕ ತೇಜೋಮಯವಾದ ಆತ್ಮಜ್ಯೋತಿಯು ಅವನಿಗೆ ತನ್ನ ಸ್ವರೂಪವಾಗಿ ವಿರಾಜಿಸ್ತಾ ಇತ್ತು. ಆ ನಂತರ ಅದರೊಳಗೆ ಐಕ್ಯತ್ವವನ್ನು ಹೊಂದಿ ಶ್ವೇತರಜ್ಞಪ್ತಿಯನ್ನು ಮರೆಯುವಂತವನಾದನು. ಶರಣರು ಕ್ಷಣ ಮಾತ್ರ ಆ ಸ್ವರೂಪದಲ್ಲಿದ್ದ ಕೂಡಲೇ ಶರೀರ ಸ್ಮೃತಿ ಬಂದು ಹೊರಗೆ ಜಗತ್ತನ್ನು ನೋಡುವಾಗ ಎಲ್ಲ ವಸ್ತುಗಳು ಪಲ್ಲಟವಾಗಿ ಕಂಡವು. ಆ ಜ್ಯೋತಿಯೇ ಎಲ್ಲೆಲ್ಲಿಯೂ ಕಾಣಿಸ್ತಾ ಇತ್ತು. ಜಗವೆಲ್ಲ ತಾನೇ ಎಂದು ಭಾವಿಸುತ್ತಿತ್ತು. ತಾನೇ ಗುರುವಿಗೆ ಬೇರೆ ಇದ್ದಂತೆ ಕಾಣಿಸಲೇ ಇಲ್ಲ. ಸರ್ವದರಲ್ಲೂ ತಾನೇ ತುಂಬಿದ್ದ ಸಾಕ್ಷತ್ವದಿಂದ ಉಳಿದನು. ಜಗವನ್ನ ದಿಟ್ಟಿಸಿ ನೋಡಲಾಗಿ ದೃಶ್ಯವೆಲ್ಲ ಅದೃಶ್ಯವಾಗಿ ತಾನೊಬ್ಬನೇ ಅಭ್ಯಂಗನಾಗಿದ್ದು ಇದೇ ತನ್ನ ಪೂರ್ಣ ಸ್ವರೂಪವೆಂದು ತಿಳಿದನು. ಇಂಥ ಸ್ವರೂಪ ಜ್ಞಾನವನ್ನು ಸದ್ಗುರುವನ ಕೃಪೆಯಿಂದ ಶರಣನಿಗೆ ಪ್ರಾಪ್ತಿ ಮಾಡಿಕೊಟ್ಟಾಗ ಆ ಶರಣನು, ನಾನು ಧನ್ಯನಾದನು, ಇಂಥ ಆನಂದಕ್ಕಿಂತ ಅಧಿಕವಾದ ಆನಂದವು ಈ ತ್ರಿಭುವನದಲ್ಲಿ ಇರಲಾರದು. ಗುರುವರನು ಕೃಪೆಯಿಂದ ಆನಂದದ ಖಣಿಯನ್ನೇ ನನಗೋಸ್ಕರ ಕರೆದುಕೊಟ್ಟನು ಅಂತ ಸ್ತುತಿಸಿದನು. ಆಮೇಲೆ ಸದ್ಗುರುಗಳಾತಳು ಸಿದ್ಧಾರೂಢರು ಆತನ ಕುರಿತು ಹೇಳ್ತಾರೆ, ನಾನು ಈಗ ನಿನಗೋಸ್ಕರ ಏನು ಹೇಳುವನೋ ನೀನು ಮನಸ್ಸಿನಲ್ಲಿ ದೃಢವಾಗಿ ಹಿಡಿಯತಕ್ಕದ್ದು, ಈ ಸ್ವರೂಪ ಜ್ಞಾನವನ್ನು ಹಗಲು ರಾತ್ರಿ ಮಾಡತಕ್ಕದ್ದು ಮತ್ತು ವಿಷಯ ಚಿಂತನೆಯನ್ನು ಬಿಟ್ಟು ಬಿಡು. ನಾನು ಜ್ಞಾನಿಯಾದೆ, ಇನ್ನು ವಿಷಯಗಳಿಂದ ಭಯವಿಲ್ಲವೆಂದು ತಿಳಿದು ನೀನು ವಿಷಯಗಳನ್ನು ಸ್ವೀಕರಿಸಿದಿ. ಆದರೆ ನಿಶ್ಚಯವಾಗಿ ನೀನು ಸ್ವರೂಪ ಸ್ಥಿತಿಯಿಂದ ಪತನ ಹೊಂದಿ ಸ್ವರೂಪ ಜ್ಞಾನಕ್ಕೆ ಆವರಣ ಮಾಡಿಕೊಳ್ಳುವಿ. ಕಣ್ಣುಗಳಿಂದ ಏನೇನು ವಿಷಯಗಳನ್ನು ಕಾಣುವೆಯೋ ಅವುಗಳನ್ನು ಸೋಹಂಭಾವದ ಬಲದಿಂದ ನಿರ್ವಿಷಯಗಳನ್ನಾಗಿ ಮಾಡಿ ಹೊರಗೆ ಎಲ್ಲ ವಸ್ತುಗಳಲ್ಲಿ ಅದ್ವಯನಾದ ಅವಶಿಷ್ಟ ಆತ್ಮನನ್ನೇ ಕಾಣುವಂಥವನಾಗು. ಅಂತರ್ವಿಷಯಗಳು ಸೂಕ್ಷ್ಮವಾಗಿರುವುದರಿಂದ ನಿರಸನ ಮಾಡುವುದು ಅತ್ಯಂತ ಕಠಿಣವಾಗಿರುತ್ತದೆ. ಅವಕ್ಕಾದರೂ ಏನು ಉಪಾಯ ಮಾಡತಕ್ಕದ್ದೆಂದು ಹೇಳುವೆನು, ಕೇಳು. ಸದ್ಗುರು ರೂಪದ ಮೇಲೆ ಸೋಹಂಭಾವವನ್ನು ಪ್ರಯೋಗಿಸುವುದು ಅತಿ ಸುಲಭವಾಗಿರುವುದು. ಅದನ್ನು ಸಾಧಿಸಿದ ಮೇಲೆ ಮನಸ್ಸಿನೊಳಗೆ ಏನೇನು ವಿಷಯಗಳು ಬರುತ್ತವೋ ಅವೆಲ್ಲವೂ ಸದ್ಗುರು ರೂಪವೆಂದು ತಿಳಿಯತಕ್ಕದ್ದು. ಸದ್ಗುರು ರೂಪವೆಂದು ಭಾವಿಸಲ್ಪಟ್ಟ ವಿಷಯಗಳನ್ನು ಸೋಹಂಭಾವದಿಂದ ಆತ್ಮರೂಪಗಳೆಂದು ನಿರ್ಧರಿಸಿದ್ದಾದರೆ ಅಂತರದಲ್ಲಿ ನಿರ್ವಿಕಲ್ಪ ಸ್ವರೂಪವನ್ನು ಕಾಣುವಿ ಮತ್ತು ಹೊರಗೂ ಅದೇ ಪ್ರಕಾರ ಎಲ್ಲ ವಸ್ತುಗಳನ್ನು ನೋಡುವಿ. ಇಂಥ ಗಹನವಾದ ಬೋಧನೆಯನ್ನು ಶರಣನು ಏಕಾಗ್ರ ಚಿತ್ತದಿಂದ ಶ್ರವಣ ಮಾಡಿ ಅಂತಾನೆ. ಹೇ ಸದ್ಗುರುನಾಥ, ನಿನ್ನ ಕೃಪೆಯಿಂದ ನಾನು ಧನ್ಯನಾದನು, ತ್ರಿವಾರ ಧನ್ಯನಾದನು. ಶರಣನ ಶರೀರವು ಪತನದಿಂದ ಜರ್ಜರಿತವಾಗಿತ್ತು. ಆದರೆ ಸದ್ಗುರು ಅದನ್ನು ಹಸ್ತಸ್ಪರ್ಶ ಮಾತ್ರದಿಂದ ಯಥಾಪೂರ್ವ ಸಶಕ್ತ ಮಾಡಿದರು. ಕೂಡಲೇ ಶರಣನು ಎದ್ದು ನಿಂತು ಮಸ್ತಕವನ್ನು ಬಹುಪ್ರೇಮಯುಕ್ತನಾಗಿ ಸಿದ್ಧ ಚರಣಗಳಲ್ಲಿ ಇಡುವಂತವನಾದನು. ಸದ್ಗುರು ತಮ್ಮ ಎರಡು ಹಸ್ತಗಳಿಂದ ಆ ಶರಣನನ್ನು ಎಬ್ಬಿಸಿ ಮಠಕ್ಕೆ ಕರೆದುಕೊಂಡು ಹೋಗುವಂತರಾದರು. ಅಲ್ಲಿ Sharanappa ನಿಗೆ ಸ್ನಾನ ಮಾಡಿಸಿ ಸದ್ಗುರು ಆತನ ಕರೆದುಕೊಂಡು ಭೋಜನಕ್ಕೆ ಕುಳಿತರು. ತಮ್ಮ ಸ್ವಹಸ್ತದಿಂದ Sharanappa ನ ಮುಖದಲ್ಲಿ ಪ್ರೇಮಗ್ರಾಸವನ್ನು ಹಾಕಿ ಆತನಿಗೆ ಆನಂದ ತೃಪ್ತಿಯನ್ನು ಉಂಟು ಮಾಡುವಂತಾದರು. ಮತ್ತೆ ಒಂದಾನೊಂದು ದಿವಸ ಒಬ್ಬ ಗೃಹಸ್ಥ ಸಿದ್ಧಾಶ್ರಮಕ್ಕೆ ಬಂದು ಸದ್ಗುರುಗಳಿಗೆ ನಮಸ್ಕಾರ ಮಾಡಲು ಸದ್ಗುರು ಆತನಿಗೆ ಬಂದಂಥ ಕಾರಣ ಕೇಳಂತರಾದರು. ಆಗ ಗೃಹಸ್ಥ ಅಂದ, ನಾನು ವಿಜಯಪುರವಾಸಿಯಾದ ಷಣ್ಮುಖ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ ಇರ್ತೇನೆ. ಬಾಲ್ಯಾವಸ್ಥೆಯಿಂದ ಷಣ್ಮುಖ ಸ್ವಾಮೀಜಿಗಳು ಹತ್ತಿರ ಇರ್ತಿದ್ದು ವಿಜಯಪುರದಿಂದ ಈತನ ಇಲ್ಲಿಗೆ ಬಂದಿರುವನು. ಈಗ ಹನ್ನೆರಡು ವರ್ಷಗಳ ಹಿಂದೆ ಷಣ್ಮುಖ ಸ್ವಾಮಿಯವರು ಬಂದು ಒಂದು ದಿನ ರಾತ್ರಿ ಕಾಲದಲ್ಲಿ ನಿದ್ರಸ್ಥರಾಗಿರಬೇಕಾದ್ರೆ ನೀವು ಸ್ವಪ್ನದಲ್ಲಿ ಕಾಣಿಸಿಕೊಂಡು ಅಂದದ್ದೇನೆಂದರೆ, ನಾಳೆ ಪ್ರಾತಃ ಕಾಲದಲ್ಲಿ ನಿಮಗೆ ಒಂದು ಕೂಸು ಸಿಕ್ಕೋದು, ಆ ಕೂಸನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ನೀವು ಅವಶ್ಯಕವಾಗಿ ವ್ಯವಸ್ಥೆ ಮಾಡತಕ್ಕದ್ದು. ಈ ಪ್ರಕಾರ ನೀವು ಅವರಿಗೆ ಹೇಳಿ ಅದೃಶ್ಯರಾದ್ರಿ. ಆ ಕೂಡಲೇ ಷಣ್ಮುಖ ಸ್ವಾಮಿಯವರು ಎಚ್ಚೆತ್ತುಕೊಂಡು ನೋಡುವಾಗ ಅಂಧಕಾರ ಇದ್ದಲ್ಲಿ ದಿವ್ಯ ಪ್ರಕಾಶ ಕಾಣಿಸ್ತಾ ಇತ್ತು. ಕೂಡಲೇ ಆ ಪ್ರಕಾಶ ಕುಂದಿ ಕತ್ತಲು ವ್ಯಾಪಿಸಿತ್ತು. ಮರುದಿವಸ ಷಣ್ಮುಖ ಸ್ವಾಮಿಯವರು ಪ್ರಾತಃ ಕಾಲದಲ್ಲಿ ಎದ್ದು ದಿನಚರ್ಯದಂತೆ ಪುಷ್ಪವಾಟಿಕೆಯೊಳಗೆ ಹೋದ ಕೂಡಲೇ ಅಲ್ಲಿ ಒಂದು ವಿಶೇಷ ಚಮತ್ಕಾರವನ್ನು ಕಂಡು ಆಶ್ಚರ್ಯಭರಿತರಾದರು. ಹೂವಿನ ಗಿಡದ ಬುಡಕ್ಕೆ ಶುಭ್ರ ವಸ್ತ್ರದಿಂದ ಸುತ್ತಲ್ಪಟ್ಟು ಮಲಗಿರುವ ಒಂದು ಸುಂದರ ಮಗುವನ್ನು ನೋಡುವಂತರಾದರು. ಅವರು ಅದನ್ನು ಆ ಮಹತ್ವರು ಅತ್ಯಂತ ಆನಂದಭರಿತರಾಗಿ ಆ ಮಗುವನ್ನು ಎತ್ತುಕೊಂಡು ಆಶ್ಚರ್ಯಚಕಿತರಾಗಿ ಆ ಕೂಸನ್ನು ತಗೊಂಡು ಮಠದೊಳಗೆ ಬಂದರು. ಅದನ್ನು ನೋಡಿ ಅದರ ವೃತ್ತಾಂತವನ್ನೆಲ್ಲ ಕೇಳಿ ಅಲ್ಲಿದ್ದವರೆಲ್ಲರೂ ಬಹಳ ಆಶ್ಚರ್ಯ ಪಡುವಂತಾದರು. ಅದೇ ಸಮಯದಲ್ಲಿ ಅಲ್ಲೇ ಇರ್ತಿದ್ದ ನನ್ನನ್ನು ಸ್ವಾಮೀಜಿಯವರು ನೋಡಿ, ಈ ಕೂಸನ್ನು ನಿನ್ನ ಬಾಲಕನಂತೆ ತಿಳ್ಕೊಂಡು ಜತನ ಮಾಡು ಮತ್ತು ನೀನು ನಿತ್ಯದಲ್ಲಿಯೂ ವೇದಾಂತ ಶ್ರವಣ ಮಾಡೋದಕ್ಕೋಸ್ಕರ ಮಠಕ್ಕೆ ಬರುವಾಗ ಈತನನ್ನು ಕರೆದುಕೊಂಡು ಬಾ ಅಂತ ಹೇಳಿದರು. ನನ್ನ ಮನೆಯ ಮಠ ಮಠ ನನ್ನ ಮನೆ ಮಠದ ಸಮೀಪ ಇರ್ತಿತ್ತು. ಅಲ್ಲಿ ಅವರಿಗೂ ನಮ್ಮ ಸುಪುತ್ರನೆಂದು ಭಾವಿಸಿ ಈತನನ್ನು ರಕ್ಷಿಸಿದನು. ಈಗ ಇವನು ನಮ್ಮನ್ನು ಬಿಟ್ಟು ಬಂದಿರುತ್ತಾನೆ. ವಿಜಯಪುರದಲ್ಲಿ ಷಣ್ಮುಖ ಸ್ವಾಮಿಯವರ ಸನ್ನಿಧಿಯಲ್ಲಿ ಈತನಿಗೆ ನಿತ್ಯ ಶ್ರವಣ ಘಟಿಸ್ತಾ ಇತ್ತು. ರಾತ್ರಿ ಹಗಲು ಈತನು ಈತನ ಕಾಲವು ಸತ್ಸಂಗದಲ್ಲಿ ಹೋಗ್ತಾ ಇತ್ತು. ಒಂದು ದಿನ ಪ್ರಾರ್ಥನಾ ಕಾಲದಲ್ಲಿ ಈತನು ಕಾಣದೆ ಹೋಗಿ ಎಲ್ಲೆಲ್ಲಿ ಹುಡುಕಿದರೂ ಸಿಗಲಿಲ್ಲ. ಅನಂತರ ಇಲ್ಲಿ ನಿಮ್ಮ ಚರಣಗಳಿಗೆ ಬಂದು ಪ್ರಾಪ್ತನಾಗಿರುವ ವಾರ್ತೆಯನ್ನು ಕೇಳಿ ಇಲ್ಲಿಗೆ ಬರಲು ಇಲ್ಲಿರುವನೆಂಬ ವಾರ್ತೆಯನ್ನು ಸತ್ಯವಾಯಿತು ಮತ್ತು ನನ್ನ ಮನಸ್ಸಿಗೆ ಬಹಳ ಆನಂದವಾಯಿತು. ಈಗ ಈತನನ್ನು ನನ್ನ ಅಧೀನಕ್ಕೆ ಕೊಡಬೇಕಾಗಿರ್ ಕೊಡಬೇಕಂತ ಆತ ಕೇಳಿಕೊಂಡ. ಈ ಪ್ರಕಾರ ಗೃಹಸ್ಥ ಅಂದದ್ದನ್ನು ಕೇಳಿ ಸದ್ಗುರುನಾಥರು Sharanappa ನಿಗೆ, ನೀನು ಇವರು ಕೊಡುವ ಹೋಗ್ತೀನಪ್ಪ Sharanappa ಅಂತರು. ಆಗ Sharanappa, ನನಗೆ ಲೌಕಿಕ ಜನರ ಸಂಗತಿ ಎಂಬುದು ದೊಡ್ಡ ವಿಪತ್ತು ಅನ್ನಿಸ್ತಾ ಇದ್ದೀರಪ್ಪ. ನಿಮ್ಮ ಚರಣಗಳಲ್ಲಿ ಪ್ರಾಪ್ತವನ್ನು ಪ್ರಾಣ ಪ್ರಾಣನವಾದರೂ ತ್ಯಜಿಸುವನು, ಇಲ್ಲಿಂದ ನಾನು ಬಿಟ್ಟು ಹೋಗಲಾರೆ ಅಂತ ಸದ್ಗತನಾಗಿ ಅಂದುಬಿಟ್ಟ. ಇದನ್ನು ಕೇಳಿ ದಯಾವಾದ ಸಿದ್ದರಾಯರು ಸದ್ಗುರುನಾಥರು ಬಂದವನಿಗೆ ಹೇಳ್ತಾರೆ, ನೋಡಪ್ಪ ಗೃಹಸ್ಥ, ಈ ನಿರ್ಧಾರ ನೋಡು. ಆತ ಅಂತಾನ, ಹಾಗಾದರೆ ಆ Sharanappa ನನ್ನು ಕರ್ಕೊಂಡು ಹೋಗುವ ನನ್ನ ಆಗ್ರಹವಿಲ್ಲ, ಈತನು ಧನ್ಯನು, ನಿಮ್ಮ ಚರಣಗಳಲ್ಲಿ ಇಲ್ರಿಯಪ್ಪ, ಅದರಿಂದ ನಮಗೂ ಆನಂದ ಆಗ್ತದೆ ಅಂತ ಆ ಗೃಹಸ್ಥ ಸದ್ಗುರುನಾಥನಿಗೆ ನಮನ ಮಾಡಿ ತನ್ನ ಸ್ವಗ್ರಾಮಕ್ಕೆ ಹೊರಟು ಹೋದ. ಆ ಸಮಯದಲ್ಲಿ Sharanappa ನು ಆತನ ಹತ್ತಿರ ಬಂದು ನಮಸ್ಕಾರ ಮಾಡಿ ಆತನು ಕೂಡ ಅಪರಾಧ ಕ್ಷಮ ಮಾಡಬೇಕಾಗಿ ದೈನ್ಯಭಾವದಿಂದ ಪ್ರಾರ್ಥಿಸ್ತಿರ್ಬೇಕಾದ್ರೆ ಆ ಗೃಹಸ್ಥನು Sharanappa ನಿಗೆ ಆಶೀರ್ವಾದ ಮಾಡಿ ಹೊರಟು ಹೋದ. ಹೀಗೆ ದಾನವ್ವಗೆ ಸ್ವಪ್ನದಲ್ಲಿ ಸಿದ್ಧಾರೂಢರು ಬಂದು ಆಕೆಯ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸನ್ನು ತೆಗೆದುಕೊಂಡು ಹೋದರು. ಅದೇ ಮಗು ಸದ್ಗುರುಗಳು ಷಣ್ಮುಖ ಸ್ವಾಮಿಯವರಿಗೆ ಕೊಟ್ಟು ಹನ್ನೆರಡು ವರ್ಷ ತನಕ ಆ ಹುಡುಗನಿಗೆ ಸತ್ಸಂಗದಲ್ಲಿ ಇಡುವ ವ್ಯವಸ್ಥೆ ಮಾಡುವಂತಾಗಿದ್ದರು. ಕಳೆದ ಅಧ್ಯಾಯದಲ್ಲಿ ದಾನಮ್ಮಳಿಗೆ ಎರಡು ಮಕ್ಕಳು ಹುಟ್ಟಿದ ಕೂಡಲೇ ಅಂದರೆ ಹೊಟ್ಟೆಯೊಳಗೆ ಮಾಯವಾಗಿಬಿಟ್ಟಿದ್ದು, ಜೀರ್ಣವಾಗಿದ್ದು. ಮೂರನೇ ಮಗು ಹುಟ್ಟಿದಾಗ ಅದು ಸಿದ್ಧರು ತೆಗೆದುಕೊಂಡು ಹೋಗಿದ್ರು. ನಾಲ್ಕನೇ ಮಗು ಅವರಿಗೆ ಹುಟ್ಟಿತ್ತು, ಅವರ ಹತ್ತಿರ ಇತ್ತು. ಆ ಮೂರನೇ ಮಗು ಸಿದ್ಧರು ಈ ಷಣ್ಮುಖ ಸ್ವಾಮಿಗಳಿಗೆ ಕೊಟ್ಟಿದ್ರು.
ಪೂರ್ವಜನ್ಮದ ತಪೋಬಲದಿಂದಲೂ ಈ ಜನ್ಮದ ಸತ್ಸಂಗದ ಮಹಿಮೆಯಿಂದಲೂ ಆ ಬಾಲಕನಿಗೆ ತೀವ್ರ ವೈರಾಗ್ಯ ಉಂಟಾಗಿ ಹೊರಟು ಬಂದ. ಆತನು ಸಿದ್ಧಾರೂಢರ ದತ್ತನಾಗಿರುವುದರಿಂದ ಕಟ್ಟ ಕಡೆಗೆ ಆತನ ಚರಣಗಳಿಗೆ ಪ್ರಾಪ್ತನಾಗಿ ಅಮಲವಾದ ಬ್ರಹ್ಮವನ್ನು ತಿಳಿದು ಧನ್ಯನಾದ. ಎಷ್ಟು ಸುಂದರವಾದ ಸಿದ್ಧಾರೂಢರ ಪವಾಡ ನೋಡಿ. ಜ್ಞಾನಪುತ್ರರನ್ನ ಸದ್ಗುರುರಾಯನು ವಿಶೇಷ ಸಂಗತಿಯೊಳಗೆಯಿಂದ ಗುಪ್ತ ಮಾಡಿ ಸಂಗತಿಯೊಳಗೆ ಒಯ್ದಿಡುವಂತನಾದನು. ಅಲ್ಲಿ ಜ್ಞಾನಪುತ್ರನು ನಿರ್ಮಲನಾಗಿ ಬೆಳೆದು ಸದ್ಗುರುನಾದ ಮೇಲೆ ಸದ್ಗುರುರ ಕಡೆಗೆ ಬಂದು ಗುರುಕೃಪೆಯಿಂದ ಸ್ವರೂಪವನ್ನು ತಿಳಿದು ಕೂಡಲೇ ಧನ್ಯನಾದ. ಈ ಸುಂದರವಾದ ಸಿದ್ಧಾರೂಢ ಚರಿತ್ರೆಯು ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ನನ್ನ ಚಾನೆಲ್ Subscribe ಮಾಡಿ, ಹಾಗೆ ಬೇರೆಯವರು ಕೂಡ ಶೇರ್ ಮಾಡಿ. ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.